ರಾಜ್ಯದಲ್ಲಿ ವಿಧಾನ ಪರಿಷತ್ ಶಾಸಕನಾಗಿ, ಸರ್ಕಾರದ ಮುಖ್ಯ ಸಚೇತಕನಾಗಿ, ಮುಖ್ಯಮಂತ್ರಿಗಳ ಸಂಸದೀಯ ಕಾರ್ಯದರ್ಶಿಗಳಾಗಿ ಸೇವೆಯನ್ನು ಸಲ್ಲಿಸಿದ್ದೇನೆ. ಈ ಸಂದರ್ಭದಲ್ಲಿ ಎಲ್ಲ ವರ್ಗಗಳ ಜನ ಯಾರೇ ನನ್ನ ಹತ್ರ ಬಂದರು, I never said no for. ಯಾರೇ ಒಬ್ಬ ವ್ಯಕ್ತಿ ರಾಜಕಾರಣಿಗಳನ್ನ ಹೋಗಿ ಅವರನ್ನು ಸಂಪರ್ಕಿಸ್ತಾನೆ ಅಂದರೆ ಅವನಿಗೆ ಸಮಾಜದಲ್ಲಿ ಅಥವಾ ಅವರ ಜೀವನದಲ್ಲಿ ಅಥವಾ ಪರಿಸರದಲ್ಲಿ ಏನಾದರೂ ಕಷ್ಟ ಇದೆ ಅಂತ ಅರ್ಥ. ನನಗೆ ಯಾವುದೇ ಕರೆಗಳು ಬಂದಾಗ ನಾನು ಆ ಕರೆಗಳನ್ನ ನಿರ್ಲಕ್ಷ್ಯಕ್ಕೆ ಮಾಡುವುದೇ ಇಲ್ಲ. ಯಾಕೆಂತ ಹೇಳಿದ್ರೆ, ಯಾವುದೇ ವ್ಯಕ್ತಿ ಒಬ್ಬರನ್ನ ಕರೆ ಮಾಡಿ ನೀವು ಎಲ್ಲಿದ್ದೀರಿ ಅಂತ ಕೇಳಬೇಕಿದ್ರೆ ಅವನಿಗೆ ಏನಾದರೂ ಕಷ್ಟ ಇದೆ ಅಂತ ಅರ್ಥ. ಹಾಗಾಗಿ ಇವತ್ತು ಸಮಾಜ ಎಲ್ಲರನ್ನ ಒಟ್ಟು ಸೇರಿಸುವಂತಹದ್ದು. ಸಮಾಜದಲ್ಲಿ ಇವತ್ತು ಬಡತನದವರು ತುಂಬಾ ಬಡ ಬಡವರಾಗಿದ್ದಾರೆ, ಶ್ರೀಮಂತರು ಅತ್ಯಂತ ದೊಡ್ಡ ಶ್ರೀಮಂತರಾಗಿದ್ದಾರೆ ಮತ್ತು ಮಧ್ಯಮ ವರ್ಗದವರು ಮಧ್ಯಮ ವರ್ಗದವರಾಗಿ ತಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಇವತ್ತು ಕಾರ್ಮಿಕರು, ಅನೇಕ ಕಾರ್ಮಿಕರು ಇವತ್ತು ಸಮಾಜದಲ್ಲಿ ಧ್ವನಿ ಇಲ್ಲದೆ ತಮ್ಮ ಹಕ್ಕುಗಳನ್ನ ಕಳ್ಕೊಂಡು ತನಗೇನು ನ್ಯಾಯಯುತವಾಗಿ ಸಿಗ್ಬೇಕಿತ್ತು ಅದು ಸಿಗದೆ ಒದ್ದಾಟ ಮಾಡತಕ್ಕಂಥದ್ದು ನಾವು ಕಾಣ್ತೇವೆ. ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಇಲ್ಲಿ ಸೇರಿದವರು ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿಯಲ್ಲಿ ರಾಜಕೀಯವಾಗಿ ತಮ್ಮನ್ನು ತಾವು ಬೆಳೆಯಬೇಕಂತ ಹೇಳುವ ಇಚ್ಛೆಯನ್ನು ಇಟ್ಕೊಂಡವರು. ರಾಜಕೀಯವಾಗಿ ನಾವು ಸಮಾಜದಲ್ಲಿ ಗುರುತಿಸಿಕೊಳ್ಬೇಕು. ನಾನು ಚೇರ್ಮನ್ ಆಗ್ಬೇಕು, ನಾನು ಎಂ ಎಲ್ ಎ ಆಗ್ಬೇಕು, ನಾನು ಎಂ ಎಲ್ ಸಿ ಆಗ್ಬೇಕು, ನಾನು ಎಂ ಪಿ ಆಗ್ಬೇಕು, ನಾನು ಬೋರ್ಡ್ ಕಾರ್ಪೊರೇಷನ್ಗಳಿಗೆ ಡೈರೆಕ್ಟರ್ ಆಗ್ಬೇಕು ಅಂತ ಹೇಳುವ ಆಲೋಚನೆ ಇಟ್ಟು ಇಟ್ಟಿರುವಂತವ್ರು ನೀವು. ನನ್ನ ಕಿವಿ ಮಾತನ್ನು ನೀವು ಕೇಳಬೇಕಾಗುತ್ತೆ. ಸಮಾಜದಲ್ಲಿ ಜನರ ಸಂಕಷ್ಟಗಳಿಗೆ ಸ್ಪಂದನೆ ಮಾಡಿ, ಅವರು ಕರೆದಾಗ ಅವರ ಹತ್ತಿರ ಹೋಗಿ ಅವರ ಬೇಕು ಬೇಡಗಳಿಗೆ ಸ್ಪಂದನೆ ಮಾಡಿ, ಜನರ ಸೇವೆಯಲ್ಲಿ ಅಧಿಕಾರ ಸಿಗಲಿ ಸಿಗದೇ ಇರಲಿ, ನಿರಂತರವಾಗಿ ಜನರ ಜೊತೆ ಇರು- ಇರುವುದನ್ನು ನೀವು ಕಲಿತರೆ ನೀವು ರಾಜಕಾರಣದಲ್ಲಿ ಯಶಸ್ವಿ ಆಗ್ತೀರಿ ಅಂತ ಅರ್ಥ.